ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾಡಿ. ಬನ್ನಿ, ಇವತ್ತು ನಮ್ಮ ಪಯಣ ಎಲ್ಲಿಗೆ ಅಂತ ನೋಡೋಣ. ಇವತ್ತು ನಾವು ಹಳೇಬೀಡು ಹತ್ರ ಇರೋ ಅಂಥ ಸೀಗೆ ಗುಡ್ಡಕ್ಕೆ ಹೋಗ್ತಾ ಇದ್ದೀವಿ. ಅದು ಹಾಸನ್ ನಿಯರೇ ಇರೋ ಅಂಥದ್ದು. ಸೀಗೆ ಗುಡ್ಡ ಬೆಟ್ಟವು ಶ್ರೀಮಂತ ಇತಿಹಾಸವನ್ನು ಹೊಂದಿದೆ. ಹಲವಾರು ದಂತಕಥೆಗಳು ಮತ್ತು ಪುರಾಣಗಳೊಂದಿಗೆ ಸಂಬಂಧ ಹೊಂದಿದೆ. ಒಂದು ದಂತಕಥೆಯ ಪ್ರಕಾರ ಶಿವನು ವಾರಣಾಸಿಯಿಂದ ಕಾಶಿ ವಿಶ್ವನಾಥ ದೇವಸ್ಥಾನದಿಂದ ಸಿದ್ದೇಶ್ವರ ಲಿಂಗವನ್ನು ಬೆಟ್ಟದ ಮೇಲಿನ ಪ್ರಸ್ತುತ ಸ್ಥಳಕ್ಕೆ ಕೊಂಡೊಯ್ಯುವಾಗ ಈ ಬೆಟ್ಟವು ರೂಪುಗೊಂಡಿತ್ತು. ಈ ಪ್ರಕ್ರಿಯೆಯಲ್ಲಿ ಲಿಂಗವು ಶಿವನ ಕೈಯಿಂದ ಬಿದ್ದು ಬೆಟ್ಟವನ್ನು ಸೃಷ್ಟಿಸಿತು ಎಂದು ಹೇಳಲಾಗುತ್ತದೆ. ಇದು ಒಂದು ಸಣ್ಣ ಬೆಟ್ಟವಾಗಿದ್ದು ಶಿವನಿಗೆ ಅರ್ಪಿತವಾದ ದೇವಾಲಯವಾಯಿತು. ಈ ಬೆಟ್ಟವು ಸುತ್ತಮುತ್ತಲಿನ ಗ್ರಾಮಾಂತರ ಅದ್ಭುತ ನೋಟವನ್ನು ನೀಡುತ್ತದೆ ಮತ್ತು ಚಾರಣ ಮತ್ತು ಪಾದಯಾತ್ರೆಗೆ ಜನಪ್ರಿಯ ಸ್ಥಳವಾಗಿದೆ. 11ರಿಂದ 14ನೇ ಶತಮಾನಗಳ ನಡುವೆ ಈ ಪ್ರದೇಶವನ್ನು ಆಳಿದ್ದು ಹೊಯ್ಸಳ ರಾಜವಂಶದಲ್ಲಿ ಸೀಗೆಗುಡ್ಡ ಬೆಟ್ಟವು ಮಹತ್ವ ಪಾತ್ರವನ್ನು ವಹಿಸಿದೆ ಎಂದು ನಂಬಲಾಗಿದೆ. ಈ ಬೆಟ್ಟ ತುಂಬಾ ಸುಂದರವಾಗಿದೆ, ತುಂಬ ರೋಮಾಂಚಕವಾಗಿದೆ. ಬೆಟ್ಟದಲ್ಲಿರುವಂಥ ಲಿಂಗ ಉದ್ಭವ ಆಗಿದೆ ಅಂತ ಹೇಳ್ತಾರೆ. ಅದು ದೊಡ್ಡದಾಗ್ತಾನೆ ಇದೆ. ಬನ್ನಿ, ಈಗ ತೋರಿಸ್ತೀನಿ. ಈಗ ಹೋಗ್ತಾ ಇದ್ದೀವಿ ನಾವು. ಇದು ನೋಡಿ, ಅಲ್ಲೇ ಕಾಣಿಸ್ತಿದೆಯಲ್ಲ, ಅದೇ ಬೆಟ್ಟದ ಹತ್ರ ಹೋಗ್ತಾ ಇರೋದು. ಅಲ್ಲಿ ಫ್ಯಾನ್ ಇದೆ ನೋಡಿ, ಅಲ್ಲಿ 4 ಫ್ಯಾನ್ ಕಾಣಿಸ್ತಿದೆ. ಮತ್ತು ಇಲ್ಲಿ ಸೈಡಲ್ಲೆಲ್ಲ ಕೆರೆಗಳಿದೆ. ವ್ಯೂ ಮಾತ್ರ ಸೂಪರಾಗಿ ಕಾಣಿಸ್ತಿತ್ತು. ಮಳೆ ಬೇರೆ ಬರ್ತಿತ್ತು ನಾವು ಹೋಗ್ಬೇಕಾದ್ರೆ. ನೋಡಿ ಯಾವ ಥರ ಇದೆ ವ್ಯೂ ಅಂತ. ಇದು ಹಾಸನಿಗೆ ನಿಯರ್ ಆಗುತ್ತೆ. ಹಳೇಬೀಡು ಯಾವ ಸೈಡಾದರೂ ಬಂದು ನೀವು ನೋಡ್ಬೋದು. ತುಂಬ ಚೆನ್ನಾಗಿರೋವಂಥ ಪ್ಲೇಸಸ್ಸು. ಇಂಥ ಪ್ಲೇಸಸ್ನ ನೋಡಲೇಬೇಕು ಅಂತ ನಾನು ಹೇಳ್ತೀನಿ. ಹಳೇಬೀಡು ಟೆಂಪಲ್ ನೋಡೋಕೆ ಬಂದಾಗ ಮತ್ತು ಪುಷ್ಪಗಿರಿ ಸೈಡ್ ಬಂದಾಗ, ಬೇಲೂರು ಟೆಂಪಲ್ ನೋಡೋಕೆ ಬಂದಾಗ, ಹಾಸನ ಸೈಡ್ ಹೋಗ್ಬೇಕಾದ್ರೆ ಒಂದು ಸಲ ಈ ಪ್ಲೇಸಸ್ನ ವಿಸಿಟ್ ಮಾಡಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನೋಡಿ ನೀವೇ ವ್ಯೂ ಯಾವ ಥರ ಇದೆ ಅಂತ. ಫುಲ್ಲು ಹಸಿರು ಸುತ್ತಮುತ್ತ. ಆ್ಯಕ್ಚುಲಿ ನಾವು ಇಲ್ಲಿಗೆ ಬರೋ ಪ್ಲ್ಯಾನ್ ಇರಲಿಲ್ಲ. ನಾವು ಬಂದಿದ್ದು KSET exam ಕಾಲಾಗಿತ್ತಲ್ಲ, ಅಪ್ಲಿಕೇಶನ್ ಹಾಕೋಣ ಅಂತ ಬಂದಿದ್ದೆ. ಸೊ ಟೈಮ್ ಇತ್ತಲ್ಲ, ಇಲ್ಲೇ ಹತ್ರ ಅಲ್ವಾ ಪ್ಲೇಸಸ್ಸು, ಮಳೆ ಬೇರೆ ಬರ್ತಿತ್ತಲ್ಲ, ಒಂದು ಸಲ ಈ ಪ್ಲೇಸ್ನ ವಿಸಿಟ್ ಮಾಡೋಣ ಅಂತ ಬಂದ್ವಿ. ನೋಡಿ ಯಾವ ಥರ ಕಾಣಿಸ್ತಿದೆ, ಮಳೆ ಬೇರೆ ಬರ್ತಿದೆ. ಆ ವ್ಯೂ ನೋಡ್ತಾ ಇದ್ದರೆ ನೀವು ಕಳೆದೇ ಹೋಗ್ಬಿಡ್ತೀರಾ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತಿದೆ. ಇನ್ನೇನು ಹತ್ತತ್ರ ಹೋಗ್ತಾ ಇದ್ದಂಗೆ ಆ ದೂರದಲ್ಲಿ ಇಷ್ಟೇ ಚಿಕ್ಕದು ಕಾಣಿಸುತ್ತೆ, ಹತ್ತತ್ರ ಹೋಗ್ತಾ ಇದ್ದಂಗೆ ನೋಡಿ ಯಾವ ಥರ ಕಾಣಿಸ್ತಿದೆ.
ಈ ಮಳೆ ಟೈಮಲ್ಲೇ ಬಂದ್ರೇ ಇಂಥ ಸೀನರೀಸ್ ಎಲ್ಲ ನೋಡೋಕ್ಕಾಗೋದು. ಫುಲ್ಲು ಗ್ರೀನು, ಎಲ್ಲಿ ನೋಡಿದ್ರು ಗ್ರೀನ್ ಗ್ರೀನ್ ಇರುತ್ತೆ. ಗ್ರೀನ್ ಅಂದ್ರೇ ಒಂದು ಪಾಸಿಟಿವ್ ಅಲ್ವಾ? ನಾವು ಈ ಥರ ಪ್ಲೇಸಸ್ನ ವಿಸಿಟ್ ಮಾಡ್ತಿದ್ದಂಗೆ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನೋಡಿ, ಇವಾಗ ಹೋಗ್ತಾ ಇದ್ದೀವಿ, ಇನ್ನೇನು ಹತ್ತತ್ರ ಬರ್ತಾ ಇದ್ದೀವಿ. ಬರ್ತಾ ಬರ್ತಾನೆ ವ್ಯೂ ನೋಡಬೇಕು, ಒಂದೊಂದು ಸೈಡು ಒಂದೊಂದು ಥರ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಗ್ರೀನು. ಇಲ್ಲಿ ಸುತ್ತಮುತ್ತ ಸಣ್ಣ ಸಣ್ಣ ಹಳ್ಳಿಗಳಿದೆ, ಅಲ್ಲಿ ಒಂದು ಎರಡು ಮನೆಗಳಿದೆ. ನೋಡಿ, ಹೋಗ್ತಾ ಇದ್ದೀವಿ. ನೀನು ಹತ್ತತ್ರ ಹತ್ತತ್ರ ನೋಡ್ತಾ ಇದ್ದಂಗೆ ತುಂಬ ಚೆಂದ ಕಾಣಿಸುತ್ತೆ ಅಲ್ಲ. ನೋಡಿ ಆ ಫ್ಯಾನ್. ನೀವು ಯಾರು ಈ ಪ್ಲೇಸಿಗೆ ವಿಸಿಟ್ ಮಾಡಿದರೆ ಹೇಗಿತ್ತು ಅಂತ ಒಂದು ಸಲ ಕಮೆಂಟ್ ಮಾಡಿ, ವಿಡಿಯೋನ ಮರೀದಲೆ ಲೈಕ್ ಮಾಡಿ. ನೋಡಿ, ಇದು ಟರ್ನಿಂಗ್ ಪಾಯಿಂಟ್. ಹೋಗ್ತಾ ಇದ್ದರೆ ನನಗೆ ಚಾಮುಂಡಿ ಬೆಟ್ಟದಲ್ಲಿ ಹೋಗ್ತೀವಲ್ಲ ಆ ಥರ ಫೀಲ್ ಆಗ್ತಿತ್ತು. ತುಂಬ ಚೆನ್ನಾಗಿದೆ ರೋಡು. ಹಳೇಬೀಡಿಂದ ಟೆಂಪಲ್ ಹತ್ರನೇ ಹೋಗುತ್ತೆ. ರೋಡ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೇನು ಹತ್ರ ಬರ್ತಾ ಇದ್ದೀವಿ, ಇನ್ನೇನು ಟೆಂಪಲ್ ಸಿಕ್ಕೇ ಬಿಡ್ತು. ನೋಡಿ, ಇಲ್ಲೇ ಕಾಣಿಸ್ತಿದೆಯಲ್ಲ ಅದೇ ಟೆಂಪಲ್ಲು. ದೊಡ್ಡ ಶಿವನ ಅಲ್ಲಿ ಮಾಡಿದ್ದಾರೆ. ನೋಡಿ ವ್ಯೂ ಯಾವ ಥರ ಇದೆ ಅಂತ ಒಂದ್ಸಲ. ಹಳೇಬೀಡು, ಬೇಲೂರು, ಹಾಸನ ಎಲ್ಲ ನೋಡ್ಬೋದು. ಎಂಟ್ರೆನ್ಸ್ ನೋಡಿದ್ರೆ ಒಂದು ಗೋಪುರ ಇದೆ, ಎರಡು ಆ ಕಡೆ ಈ ಕಡೆ ದ್ವಾರಪಾಲಕರಿದ್ದಾರೆ. ನೆಕ್ಸ್ಟು ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು ನಾವು. ಆ ಕಡೆ ಈ ಕಡೆ ಬ್ಲ್ಯಾಕ್ ಕಲ್ಲಿಂದ ಮಾಡಿದ್ದಾರೆ. ಅದು ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ದೂರದಿಂದ ನೋಡಿದ್ರೆ ತುಂಬಾ ಸೂಪರಾಗಿ ಕಾಣಿಸ್ತಿತ್ತು. ಈಗ ನಾವು ಹತ್ಕೊಂಡು ನೋಡೋಕ್ಕೆ ಅಂತ ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ವಿಸಿಟ್ ಮಾಡ್ತಾ ಇರೋದು. ಹೋಗ್ತಾ ಇದ್ದೀವಿ ಈಗ. ಈಗ ಇಲ್ಲಿಂದ ಮೇಲ್ಗಡೆ ವ್ಯೂ ನೋಡೋಣ ಅಂತ ಮೇಲ್ಗಡೆಗೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಸೈಡಲ್ಲಿ ಬಂದುಬಿಟ್ಟು ದೇವರು ಉದ್ಭವ ಆಗಿರೋದು ಕಾಣಿಸುತ್ತೆ, ಮತ್ತು ನಾಗರ ಹಾವು ಇರೋದು, ಮತ್ತು ಟ್ರೀ ಎಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗೇ ಮಾಡಿದ್ದಾರೆ. ಇದು ಬೆಟ್ಟದ ಮೇಲಿಂದನೇ ಸ್ಲೋಪಲ್ಲಿ ನೋಡಿ ಒಂದ್ಸಲ ನೋಡಿ, ಅಲ್ಲಿ ಫ್ಯಾನ್ ತಿರುಗ್ತಿದೆ, ಅದ್ರ ಪಕ್ಕನೇ ಶಿವ ಇದೆ. ಇಲ್ಲಿ ಡಮರುಗ ಬಾರಿಸ್ತಾ ಇರೋದು, ಮತ್ತು ಅಲ್ಲಿ ಎರಡು ಮಹಿಳೆಯರು ದೇವರಿಗೆ ಕೈ ಮುಗಿತಾ ಇರೋದು ತುಂಬ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಿ ನೋಡಿ. ಈಗ ಪೂಜಾರು ಪೂಜೆ ಮಾಡ್ತಾಯಿದ್ರು ನಾವು ಬಂದಾಗ. ನಾವು ಮೇಲ್ಗಡೆ ಯಾವ ಥರ ಕಾಣಿಸುತ್ತೆ ವ್ಯೂ ಪಾಯಿಂಟ್ ಅಂತ ಮೇಲ್ಗಡೆ ಹತ್ಕೊಂಡು ಹೋದ್ವಿ.
ಆ ಶಿವನ ಬೆರಳುಗಳು ನೋಡಿ ಎಷ್ಟು ದೊಡ್ಡದಾಗಿದೆ, ತುಂಬಾ ದೊಡ್ಡದಾಗಿದೆ. ಅದು ದೂರದಿಂದ ನೋಡಿದ್ರೆ ಚಿಕ್ಕದನ್ನಂಗೆ ಕಾಣಿಸುತ್ತೆ, ಹತ್ರ ಹೋಗ್ತಾ ಹೋಗ್ತಾ ಅದು ತುಂಬಾ ದೊಡ್ಡದು ಆ ಥರ ಕಾಣಿಸುತ್ತೆ. ನೋಡಿ, ಬಿಸಿಲು ಟೈಮಲ್ಲಿ ಯಾರಿಗೂ ಸುಸ್ತಾಗಬಾರ್ದು ಅಂತ ಈ ಥರ ಮೇಲ್ಗಡೆ ಎಲ್ಲ ಮಾಡಿಸಿದ್ದಾರೆ, ಹಂಚೆಲ್ಲ ಹಾಕ್ಸಿದ್ದಾರೆ. ಆಲ್ರೆಡಿ ನಾವು ಹೋದಾಗ 2 ಪೇರ್ ಬಂದಿದ್ದರು. ನೋಡಿ, ಫ್ಯಾನ್ ಎಲ್ಲ ಇದೆ. ನೋಡಿ, ಶಿವನ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ನಿಂತ್ಕೊಂಡ್ಬಿಟ್ಟು ಶಿವನ ಹತ್ರ ವ್ಯೂ ನೋಡ್ತಾ ಇದ್ರೆ ಎಷ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಗ್ರೀನ್ ಎಲ್ಲಿ ನೋಡಿದ್ರು ಗ್ರೀನ್ ಗ್ರೀನ್. ನನಗಿದನ್ನೆಲ್ಲ ನೋಡೋದು ಅಂದರೆ ತುಂಬ ಇಷ್ಟ. ಅದಕ್ಕೆ ಈ ಥರ ಪ್ಲೇಸಸ್ನ ಜಾಸ್ತಿ ವಿಸಿಟ್ ಮಾಡ್ತೀವಿ. ನೋಡಿ, ಶಿವನ ಕೈ ಎಷ್ಟು ದೊಡ್ಡದಾಗಿದೆ. ಆ ರುದ್ರಾಕ್ಷಿ ಮಣಿ ನೋಡಿ ಯಾವ ಥರ ಮಾಡಿದ್ದಾರೆ ಅಂತ. ನೆಕ್ಸ್ಟ್ ನೋಡಿ, ಅಲ್ಲಿ ಮಹಿಳೆ ಕೈ ಮುಗಿತಾ ಇರೋದು. ಮೊಬೈಲಲ್ಲಿ ನೋಡಿದ್ರೆ ಅಷ್ಟು ಚೆಂದ ಕಾಣಿಸಲ್ಲ ಗೈಸ್. ಒಂದು ಸಲ ಬಂದುಬಿಟ್ಟು ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ತ್ರಿಶೂಲ ಯಾವ ಥರ ಮಾಡಿದ್ದಾರೆ. ಹಾಗೆ ಡಮರುಗಾಗಲಿ, ಶಿವನ್ ಹೇರ್ ನೋಡಿ ಎಷ್ಟು ಸಖತ್ತಾಗಿದೆ. ಆ ಚರ್ಮದಿಂದ ಮಾಡಿರೋ ಅಂಥ ಬಟ್ಟೆ ತುಂಬಾ ಚೆನ್ನಾಗಿದೆ. ಆ ಕಡೆ ಈ ಕಡೆ ಬಸವಣ್ಣ ಮಾಡಿದ್ದಾರೆ. ನೋಡಿ ಅಲ್ಲಿ ಯಾವ ಥರ ಕಾಣಿಸ್ತಿದೆ. ಇನ್ನು ಹಿಮ ಹಂಗೆ ಇದೆ. ನಾವು ಮಾರ್ನಿಂಗ್ ಬಂದಾಗ ಒಂದು ಇಲ್ಲಿಗೆ 10:30 11 ಆಗಿರ್ಬೋದು. ನೋಡಿ ಯಾವ ಥರ ಇದೆ ಅಂತ. ಶಿವ ಮೇಲ್ಗಡೆ ನಿಂತ್ಕೊಬಿಟ್ಟು ಕೆಳಗಡೆ ಎಲ್ಲರಿಗೂ ಆಶೀರ್ವಾದ ಮಾಡೋ ಥರ ಇದೆ ಇಲ್ಲಿ. ಹಾಗೆ ಬಸವಣ್ಣನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇದು ಕೆಳಗಡೆಯಿಂದ ವ್ಯೂ. ಇಲ್ಲೊಂದು ಸಣ್ಣ ಬಸವ ಇದೆ. ಬಸವ ಮುಂದೆ ಉದ್ಭವ ಆಗಿರೋ ಅಂಥ ಲಿಂಗ. ಅದೇ ನಾನು ಇತಿಹಾಸ ಹೇಳಿದ್ನಲ್ಲ, ಬಂದು ಲಿಂಗ ಇಲ್ಲಿ ಬಿತ್ತು ಅಂತ. ಅದೇ ಲಿಂಗ ಉದ್ಭವ ಆಗಿ ದೊಡ್ಡದಾಗ್ತಾ ಇದೆ. ನೋಡಿ ಅಲ್ಲಿ ಯಾವ ಥರ ಇದೆ ಅಂತ. ಆ ಶಿವನ ಮೇಲೆ ನೀರು ಹರ್ದು ಬರ್ತಾ ಇದೆ. ನೋಡಿ, ಇದು ಶೃಂಗಾರಗಿರಿ ಅಂತ ಕರೀತಾರೆ, ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಬೆಟ್ಟ ಅಂತ. ನೋಡಿ ಗೈಸ್, ಇದೇ ಸೀಗೆ ಗುಡ್ಡ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಕರ್ಪೂರ ನಾವೇನು ತಗೊಂಡೋಗಿರ್ತೀವಿ ಅದನ್ನು ಅಲ್ಲಿ ಹಾಕಿ ಬರ್ಬೋದು. ನೆಕ್ಸ್ಟು ಒಂದು ಸಲ ಅಬ್ಸರ್ವ್ ಮಾಡಿ, ಶಿವನ ಮೇಲೆ ನೀರು ಹರಿತಾ ಇದೆ ಅಲ್ಲಿ ಸಣ್ಣದಾಗಿ. ಆ ನೀರು ಎಲ್ಲಿಂದ ಬರ್ತಾ ಇರ್ಬೋದು ಒಂದು ಸಲ ಗೆಸ್ ಮಾಡಿ ನೋಡೋಣ. ಈ ದೇವರು ನಿಮ್ಮೆಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ನೋಡಿ, ಶ್ರೀ ಮಳೆ ಮಲ್ಲೇಶ್ವರ ಸ್ವಾಮಿ. ನೆಕ್ಸ್ಟು ಇಲ್ಲಿಂದ ಸ್ಟೆಪ್ ಮೇಲೆ ಹತ್ಕೊಂಡು ಹೋಗ್ಬೋದಿತ್ತು. ನಾನು ಆ ಕಡೆ ಹೋಗಲಿಲ್ಲ, ಯಾಕೆಂದರೆ ದೇವರು ಕೆಳಗಡೆ ಇರೋದ್ರಿಂದ ತುಣಿಬಾರ್ದು ಅಂತ ನಾನು ಹೋಗಲಿಲ್ಲ. ಯಾರೋ ಹೋಗ್ಬಿಟ್ಟು ನೋಡ್ತಾಯಿದ್ರು ಆ ನೀರು ಎಲ್ಲಿಂದ ಬರುತ್ತೆ ಅಂತ. ನಾನು ತೋರಿಸ್ತೀನಿ ಬನ್ನಿ ಆ ನೀರು ಎಲ್ಲಿಂದ ಬರ್ತಾ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಆಲ್ರೆಡಿ ಮಾಡಿಬಿಟ್ಟು ಪೂಜೆ ಮಾಡಿದ್ದಾರೆ ಇಷ್ಟು ಬೇಗ. ನೋಡಿ ಆ ನೀರು ಎಲ್ಲಿಂದ ಬರ್ತಿತ್ತು ಅಂದರೆ ಅಲ್ಲಿ ನಾಗದೇವತೆ ಇದ್ದಾರಲ್ಲ, ಅದ್ರ ಕೆಳಗಡೆ ಒಂದು ತೊಟ್ಟಿ ಇದೆಯಂತೆ, ಅದು ಜಲ ಬರುತ್ತಂತೆ ಆ ತೊಟ್ಟಿಲಿ. ಅಲ್ಲಿಂದ ತುಂಬಿ ಹರಿದ್ಬಿಟ್ಟು ನೀರು ಶಿವನ ಮೇಲೆ ಬರುತ್ತಂತೆ. ಯಾರ ಮನೆ ದೇವರು ನಾಗದೇವತೆ ಆಗಿರ್ತಾರೆ ಅವರೆಲ್ಲ ಇಲ್ಲೇ ಕೈ ಮುಕ್ಕೊಂಡು ಬೇಡ್ಕೋಬೇಡಿ, ಒಳ್ಳೇದು ಮಾಡಲಿ ಅಂತ. ನೋಡಿ ಈ ಥರ ಮಾಡಿದ್ದಾರೆ. ಇದನ್ನೆಲ್ಲ ತುಂಬ ನೀಟಾಗಿ ಮಾಡಿದ್ದಾರೆ ಇಲ್ಲಿಂದ, ತುಂಬಾ ಚೆನ್ನಾಗಿತ್ತು. ಆಲ್ರೆಡಿ ಕಾಲೇಜ್ ಹುಡುಗಿರೆಲ್ಲ ಬಂದಿದ್ದರು ನೋಡೋಕ್ಕೆ ಅಂತ. ನಾವಿಲ್ಲಿಂದ ನಮ್ಮ ಪಯಣನ ಮುಗಿಸ್ಬಿಟ್ಟು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ಹೇಗೆ ಅನ್ನಿಸ್ತು ನಮ್ಮ ವಿಡಿಯೋ ಅಂತ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ದಯವಿಟ್ಟು ಕಮೆಂಟ್ ಮಾಡಿ. ನೋಡಿ ಗೋಪುರನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಷ್ಟು ಮಳೆ ಬಂದರೂ ಎಷ್ಟು ನೀಟಾಗಿದೆ ನೋಡಿ. ನೆಕ್ಸ್ಟ್ ಆಲ್ರೆಡಿ ಇಲ್ಲಿಗೆ ಬಾಯ್ ಹೇಳ್ತಾ ನಾವು ನೆಕ್ಸ್ಟು ಹೊರಟ್ವಿ. Thank you for watching. ಈ ಒಂದು ದೊಡ್ಡ ಫ್ಯಾನ್ನ ನೋಡಿ ಗೈಸ್ ಹೆಂಗಿದೆ ಅಂತ. ಶಿವನಿಗೆ ಗಾಳಿ ಬೀಸೋ ಥರ ಇದೆ.